ಸಚಿವ ಸಂಪುಟದಲ್ಲಿ ಹೆಚ್.ಎಂ. ರೇವಣ್ಣರವರನ್ನ ಸಚಿವರನ್ನಾಗಿ ನೇಮಿಸುವಂತೆ ಕಲಬುರಗಿ ಜಿಲ್ಲೆಯ ಕುರುಬ ಸಮುದಾಯದ ಕಾರ್ಯಾಧ್ಯಕ್ಷ ಸಿದ್ದಪ್ಪ ಪೂಜಾರಿ ಹಾಗೂ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಕಾಳಗಿ ತಾಲೂಕಾ ಅಧ್ಯಕ್ಷ ಮಾಲಪ್ಪ ಪೂಜಾರಿ ಆಗ್ರಹಿಸಿದ್ದಾರೆ. ಎಚ್ಎಂ ರೇವಣ್ಣನವರು ಹಿಂದುಳಿದ ವರ್ಗಗಳ ಕುರುಬ ಸಮಾಜದ ಹಿರಿಯ ನಾಯಕರಾಗಿದ್ದು, ಜವಳಿ ಮತ್ತು ರೇಷ್ಮೆ ಇಲಾಖೆಯ ಸಚಿವರಾಗಿ, ಸಾರಿಗೆ ಮಂತ್ರಿಗಳಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದಲ್ಲಿ ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿ ಕರ್ನಾಟಕ ಸರ್ಕಾರದ ಮುಖ್ಯ ಯೋಜನೆಗಳಲ್ಲಿ ಒಂದಾದ ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಯ ಪ್ರಸ್ತುತ ಅನುಷ್ಠಾನ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದು, ಕಳೆದ ವಿಧಾನಸಭೆ, ಸ್ಥಳೀಯ ಸಂಘ ಸಂಘ ಸಂಸ್ಥೆಗಳ ಚುನಾವಣೆಗಳು ಮತ್ತು ಲೋಕಸಭೆ ಹಾಗೂ ವಿವಿಧ ಉಪಚುನಾವಣೆಗಳು ಕಾಂಗ್ರೆಸ್ ಪಕ್ಷ ಗೆಲ್ಲಲು ರಾಜ್ಯದಲ್ಲಿ ಸ್ವಂತ ಬಲದ ಮೇಲೆ ಸರ್ಕಾರ ರಚಿಸಲು ಎಚ್ಎಂ ರೇವಣ್ಣನವರ ಸೇವೆ ಬಹಳ ಮುಖ್ಯವಾದದ್ದು. ಎಚ್ಎಂ ರೇವಣ್ಣನವರು ಕಾಂಗ್ರೆಸ್ ಪಕ್ಷಕ್ಕೆ ಸೇವೆ ಸಲ್ಲಿಸಿದ ಸೇವಾ ಹಿರಿತನ ಗುರುತಿಸಿ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರ ಸಚಿವ ಸಂಪುಟದಲ್ಲಿ ಸಚಿವರನ್ನಾಗಿ ಮಾಡಬೇಕೆಂದು ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಮಾನ್ಯ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಮಲ್ಲಿಕಾರ್ಜುನ್ ಎಂ ಖರ್ಗೆರವರಿಗೆ ಮತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪಕ್ಷದ ಮಾನ್ಯ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಡಿಕೆ ಶಿವಕುಮಾರ್ ಅವರಿಗೆ ಕಲಬುರಗಿ ಜಿಲ್ಲೆ ಕುರುಬ ಸಮಾಜದ ಪರವಾಗಿ ಆಗ್ರಹಿಸಲಾಗಿದೆ.
ಕೇಳ್ಕೊಳ್ಳೋದು ಏನಪ್ಪ ಅಂತಂದ್ರೆ, ಎಚ್ ಎಂ ರೇವಣ್ಣವರು ಸುಮಾರು ವರ್ಷಗಳಿಂದ ಸೀನಿಯರ್ ಲೀಡರ್ ಕಾಂಗ್ರೆಸ್, ಅವರು ಎಲ್ಲ ಸಮಾಜವನ್ನು ತೆಗೆದುಕೊಂಡು ಮತ್ತು ಕುರುಬ ಸಮಾಜದ ಒಂದು ಅತಿ ದೊಡ್ಡ ಕರ್ನಾಟಕದಲ್ಲಿ ಸಿದ್ದರಾಮಯ್ಯರ ಬೆನ್ನಿಗೆ ರೇವಣ್ಣವರೇ. ಹಾಗಾಗಿ ಅವರಿಗೆ ಮಂತ್ರಿ ಕೊಡ್ಬೇಕಂತೇಳಿ ಒಳ್ಳೆಯ ಸಮಾಜದವರು ಮುಖ್ಯಮಂತ್ರಿಗೆ ಮೀಟ್ ಆಗೋದಾಗಲ್ಲ. ಅದ್ರ ಸಲಕ ಅವರು ಮಂತ್ರಿ ಇದ್ರಂದ್ರೆ ಎಲ್ಲ ಸಮಾಜದ ಮತ್ತು ಹಿಂದುಳಿದವರ್ಗ ಎಲ್ಲರಿಗೆ ತೊಗೊಂಡು ಹೋಗ್ತಾರೆ ರೇವಣ್ಣ ಸಾಬ್ರು. ಹಂಗಾಗಿ ಅವರಿಗೆ ಮಂತ್ರಿ ಕೊಡ್ಬೇಕಂತೇಳಿ ಎಲ್ಲರೂ ಸಮಾಜ ಗುಲ್ಬರ್ಗ ಜಿಲ್ಲೆಯ ಕುರುಬ ಸಮಾಜದ ವತಿಯಿಂದ ನಾವು ವಿನಂತಿ ಮಾಡ್ಕೋತೀವಿ.
ಹಾಲು ಮತ ಸಮಾಜದ ಹಾಗೂ ಹಿಂದುಳಿದ ವರ್ಗ ಸಮಾಜದ ದೀನ ದಲಿತರ ಬಡವರ ಏಳಿಗೆಗಾಗಿ ಶ್ರಮಿಸಿರುವಂಥ ವ್ಯಕ್ತಿ ಯಾರಪ್ಪ ಅಂತಂದರೆ ಹೆಚ್ ಎಂ ರೇವಣ್ಣ ಸಾಹೇಬರು. ಹೆಚ್ ಎಂ ರೇವಣ್ಣ ಸಾಹೇಬರು ಕಾಂಗ್ರೆಸ್ ಪಕ್ಷದಲ್ಲಿ ಮಿನಿಮಮ್ ಮೂವತ್ತು ನಲವತ್ತು ವರ್ಷ ಪಕ್ಷಕ್ಕಾಗಿ ನಿಷ್ಠೆ ನಿಷ್ಠೆಯಿಂದ ದುಡ್ದಾರ. ಅವರು ಹಿಂದಿನ ಸರ್ಕಾರಗಳಿದ್ದಾಗ ಅವರು ಸಾರಿಗೆ ಸಚಿವರಾಗಿ, ವಿವಿಧ ಇಲಾಖೆಯ ಸಚಿವರಾಗಿ ಕಾರ್ಯನಿರ್ವಹಿಸಿರ್ತಾರೆ. ಆದರೆ ಈ ಸರ್ಕಾರ ಬಂದ ನಂತರ ಹೆಚ್ ಎಂ ರೇವಣ್ಣ ಅವರಿಗೆ ಒಂದು ಎಮ್ ಎಲ್ ಸಿ ಮಾಡೋದಿತ್ತು, ಎಮ್ ಎಲ್ ಸಿ ಮಾಡಿ ಸಚಿವ ಸ್ಥಾನ ಕೊಡೋದಿತ್ತು, ಕೊಡಲಿಲ್ಲ. ಅದಾದ ನಂತರ ಸಿದ್ದರಾಮಯ್ಯ ಸಾಹೇಬರಲ್ಲಿ ನಾವು ಕೇಳಿಕೊಳ್ಳೋದೇನಪ್ಪ ಅಂತಂದರು, ನಮ್ಮ ಸಮ ಹಾಗೂ ಖರ್ಗೆ ಸ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಾಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ನಮ್ಮ ಸಮಾಜದ ಪರವಾಗಿ ಧ್ವನಿ ಎತ್ತುವಂಥ ನಮ್ಮ ದೀನದಲಿತರ ಒಂದು ಧ್ವನಿ ಏನಪ್ಪ ನಮ್ಮ ಕಷ್ಟ ಅಂತಂದ್ರೆ ಸ್ಪಂದನೆ ಮಾಡುವಂಥ ಒಬ್ಬ ವ್ಯಕ್ತಿಗಳು ಸಿದ್ದರಾಮಯ್ಯ ಸಚಿವ ಸಚಿವ ಸಂಪುಟದಲ್ಲಿ ಇರಬೇಕು. ಅದು ಯಾರಾದರೂ ಇದ್ದಾರಪ್ಪ ಅಂದ್ರೆ ಸೂಕ್ತ ಇತ್ತು ಎಚ್ ಎಂ ರೇವಣ್ಣವರು. ಎಚ್ ಎಂ ರೇವಣ್ಣವ್ರಿಗೆ ಏನು ಕೊಟ್ರಪ್ಪ ಅಂದ್ರೆ ಈಗ ಕಾಂಗ್ರೆಸ್ ಪಕ್ಷದ ಐದು ಗ್ಯಾರಂಟಿ ಅಧ್ಯಕ್ಷ ಮಾಡ್ಯಾರ. ಅಧ್ಯಕ್ಷ ಮಾಡಿದ್ರೆ ಸರಿಯಾಗಲ್ಲ. ಅವರು ಸಚಿವ ಸಂಪುಟದಾಗ ಇದ್ರಪ್ಪ ಅಂತಂದ್ರೆ ಎಲ್ಲರದು ನಮ್ಮ ಸಿದ್ದರಾಮಯ್ಯವ್ರ ಹತ್ರ ಹೋಗಕ್ಕಾಗಲ್ಲ ನಮಗೆ. ನಾವು ಹೋಗ್ಬೇಕು, ನಮ್ಮ ಅನು ತನು ಕೇಳ್ಕೊಬೇಕು ಅಂದ್ರೆ ಒಂದು ತಾಯಿ ಮತ್ತು ತಂದೆ ಸ್ವರೂಪದಲ್ಲಿ ಯಾರಾದ್ರು ಯಾರು ಅಂದರು ಅದು ಎಚ್ ಎಂ ರೇವಣ್ಣ ಸಾಹೇಬರು. ಅವರು ಯಾವುದೇ ಒಂದು ಸಣ್ಣ ಹುಡುಗಂದು ಕರೆಗೂ ಹೋಗೊಟ್ಟು ಮಾತಾಡುವಂಥ ವ್ಯಕ್ತಿತ್ವ ಇರುವಂಥ ಮನುಷ್ಯ. ಅವರು ಕೊಡುಗೆ ಭಾಳ ಅದ ಸಮಾಜಕ್ಕಾದ, ಹಿಂದುಳಿದ ವರ್ಗದವ್ರಿಗೆ, ಕಾಂಗ್ರೆಸ್ ಪಕ್ಷಕ್ಕಾದ. ಅವ್ರು ಕಾಂಗ್ರೆಸ್ ಪಕ್ಷದಲ್ಲಿ ಸ್ಥಳೀಯ ಸ್ಥಳೀಯ ಎಲೆಕ್ಷನಲ್ಲಿ, ಉಪ ಉಪಚುನಾವಣೆಗಳಲ್ಲಿ ಮತ್ತು ಪಕ್ಷ ಅಧಿಕಾರ ತರುವಲ್ಲಿ ಅವ್ರದ್ದು ಕೊಡುಗೆ ಭಾಳ ಅದ. ಈ ಕೊಡುಗೆಗಳನ್ನು ಪರಿಗಣಿಸಿ ಏನಾದರೂ ಮುಂದಿನ ಸಚಿವ ಸಂಪುಟ ಏನು ರೀಶಫಲ್ ಆಲತ್ತಿತ್ತಪ್ಪ ಅಂದ್ರೆ ಅಂಥ ಸಮಯದಲ್ಲಿ ನಮ್ಮ ಹಾಲು ಮತ್ತು ಸಮಾಜ ಇಡೀ ಕರ್ನಾಟಕ ವತಿಯಿಂದ ಮತ್ತು ಹಿಂದುಳಿದ ವರ್ಗದ ವತಿಯಿಂದ ಕೇಳ್ಕೊಳ್ತೀವಿ, ಎಚ್ ಎಂ ರೇವಣ್ಣ ಸಾಹೇಬ್ರಿಗೆ ಫಸ್ಟ್ ಆದ್ಯತೆ ಕೊಡ್ಬೇಕಂತ.
Bureau report, S S V news, Kalaburagi.